ಹಾಯ್, ನಮಸ್ತೆ ಎಲ್ರಿಗೂ. Welcome to my channel. ಇದು ನನ್ನ ಮೊದಲನೇ ವಿಡಿಯೋ. ಈ ವಿಡಿಯೋದಲ್ಲಿ ನಾನು ಲಾಸ್ಟ್ ವೀಕಲ್ಲಿ ನಾಮ್ ಚಿಲುಮೆಗೆ ಹೋಗಿದ್ವಿ. ಆ ನಾಮ್ ಚಿಲುಮೆಗೆ ಹೋಗಿ ಟೈಮಲ್ಲಿ ವೀಡಿಯೋಸ್ ಮಾಡ್ಕೊಂಡಿದ್ದೆ ಸ್ವಲ್ಪ, ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಫಸ್ಟ್ ನಾಮ್ ಚಿಲುಮೆಗೆ ತುಮಕೂರಿಂದ 11 ಕಿಲೋಮೀಟರ್ ಇದೆ. ಇಲ್ಲಿ ಎಂಟ್ರೆನ್ಸ್ ಆಗ್ತಿದ್ದಂಗೆ ಬಲಗಡೆ ಸೈಡು ಜಿಂಕೆಗಳನ್ನ ಸಾಕಿದ್ದಾರೆ. ಎಷ್ಟು ಚೆನ್ನಾಗಿವೆ ನೋಡಿ ಆ ಜಿಂಕೆಗಳು. ಅದು ಬಿಟ್ಟು ಇನ್ನು ಸ್ವಲ್ಪ ಮುಂದೆ ಹೋದರೆ ಆಮೆದೊಂದು ಸ್ಟ್ಯಾಚು ಇದೆ. ಅದಾದಮೇಲೆ ಇಲ್ಲಿ ಒಂದು ಬೋರ್ ಇದೆ. ಈ ಬೋರ್ವೆಲ್ ಯಾರೆಲ್ಲ ನೋಡಿದ್ದೀರಾ ಅದ್ರ ಬಗ್ಗೆ ಕಾಮೆಂಟ್ ಮಾಡಿ. ಮತ್ತು ಇಲ್ಲಿ ಮೊಸಳೆದೊಂದಿದೆ ಸ್ಟ್ಯಾಚ್ಯೂ, ಆಮೇಲೆ ಏಡಿಕಾಯಿದೊಂದಿದೆ. ಅದು ಬಿಟ್ಟು ಇದು ಸ್ಪೆಷಲ್ ಏನು ನಾಮ್ ಚಿಲುಮೆಲಿ ಅಂತಂದರೆ ಬಂಡೆಯಿಂದ ನೀರು ಬರ್ತಾ ಇರುತ್ತೆ. ಇದು ಸುಮಾರು ವರ್ಷಗಳಿಂದ ನೀರು ಬರ್ತಿದೆ ಅಂತ, ಎಷ್ಟು ವರ್ಷ ಅಂತ ಎಕ್ಸಾಕ್ಟ್ಲಿ ಗೊತ್ತಿಲ್ಲ. ಆದರೆ ಇಲ್ಲೇ ಅದ್ರ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದಾರೆ. ಏನಂತಂದರೆ, ದೇವರಾಯನ ದುರ್ಗ ಬೆಟ್ಟದಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತೆ ಬಂದು ಕೆಲಕಾಲ ವನವಾಸ ಅನುಭವಿಸಿದರು ಎಂಬ ಕಥೆ ಇದೆ. ಒಂದು ದಿನ ಬೆಳಗ್ಗೆ ಬಂಡೆಯ ಮೇಲೆ ರಾಮ ಕುಳಿತಿದ್ದಾಗ ಹಣೆಗೆ ತಿಲಕವಿಡುವ ಸಂದರ್ಭ ಬಂತು. ನೀರಿಗಾಗಿ ಸುತ್ತಲೂ ನೋಡಿದ, ನೀರು ಸಿಗಲಿಲ್ಲ. ಸ್ಥಳದಲ್ಲೇ ಬಾಣ ಹೂಡಿ ಬಂಡೆಯ ಮೇಲೆ ಬಿಟ್ಟಾಗ ಬಾಣ ಬಂಡೆಯ ಒಳಗೆ ಹೊಕ್ಕು ರಂಧ್ರವಾಗಿ ನೀರಿನ ಬುಗ್ಗೆ ಚಿಮ್ಮಿತು. ಆ ನೀರಿನ ಸಹಾಯದಿಂದ ರಾಮ ಹಣೆಗೆ ನಾಮವನ್ನಿಟ್ಟುಕೊಂಡ. ಆ ಪ್ರದೇಶ ನಾಮ ಚಿಲುಮೆ ಎಂದೇ ಪ್ರಖ್ಯಾತವಾಗಿದೆ. ಈ ಪ್ಲೇಸಿಗೆ ನಾವು ವಿಸಿಟ್ ಮಾಡ್ತಿರೋದು ನಮ್ಮ ಒಂದು ಪುಣ್ಯ ಅನ್ಕೋಬೇಕು. ಏಕೆಂದರೆ ಈ ಒಂದು ಸ್ಥಳದಲ್ಲಿ ನಮ್ಮ ರಾಮ ಲಕ್ಷ್ಮಣ ಸೀತೆ ಇವರೆಲ್ಲ ಓಡಾಡಿದಂಥ ಜಾಗ ನೋಡಿ ನಮಗೆ ಎಷ್ಟು ಪುಣ್ಯ ಅಂತ. ಮತ್ತು ಆ ನೀರನ್ನು ನಾವು ಒಂದು ವಾಟರ್ ಕ್ಯಾನ್ಗೆ ಇಟ್ಕೊಂಡು ಕುಡಿದ್ವಿ. ಎಷ್ಟು ತುಂಬ ಚೆನ್ನಾಗಿತ್ತು ನೀರು ಅಂತ. ಫ್ರೆಂಡ್ಸ್, ನೀವು ಫ್ರೀ ಆದಾಗ ಆ ಜಾಗ ಒಂದ್ಸರಿ ವಿಸಿಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ನಾಮಚಿಲುಮೆ.
ಎಲ್ರಿಗೂ thanks.